ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡ್ತಿರೋರು ಯಾರೋ ದುಷ್ಟರು ಮಾಡ್ತಾರೆ. ಬಟ್ ಆದರೆ ಧರ್ಮಸ್ಥಳದ ಬಗ್ಗೆ ತಿಳ್ಕೊಂಡಿರೋರು, ಗೊತ್ತಿರೋರು, ಧರ್ಮದ ಬಗ್ಗೆ, ಧರ್ಮದ ಆಧಾರಿತವಾಗಿ ಹಿಂದೂ ಧರ್ಮದ ಬಗ್ಗೆ ತಿಳ್ಕೊಂಡಿರೋಂಥವ್ರು ಯಾರೂ ಈ ಕೆಲಸ ಮಾಡೋಕ್ಕೆ ಸಾಧ್ಯ ಇಲ್ಲ. ಯಾರೋ ಅಪಪ್ರಚಾರ ಮಾಡ್ತಾರೆ ಅಂತ ಅದನ್ನೆಲ್ಲ ನಾವು ಇದು ಮಾಡೋಕ್ಕಾಗಲ್ಲ. ಅದರಲ್ಲಿ ನಮ್ಮ ನೆಚ್ಚಿನ ಶಾಸಕರಾದಂಥ SR ವಿಶ್ವನಾಥ್ ಅವರು ಇವತ್ತು ಧರ್ಮಸ್ಥಳದ ಜೊತೆ ನಾವು ಇದ್ದೀವಿ ಅನ್ನೋ ಕಾರ್ಯಕ್ರಮದಲ್ಲಿ ನಾವು ಒಂದು ಇನ್ನೂರು ಕಾರುಗಳ ಜೊತೆ, ಅದಕ್ಕಿಂತ ಅಧಿಕ ಕಾರುಗಳಲ್ಲಿ ನಾವು ಹೋಗಿ ಧರ್ಮಸ್ಥಳದ ಜೊತೆ ನಾವು ಇದ್ದೀವಿ ಅಂತ ಒಳ್ಳೆ ನಿರ್ಧಾರ ತೊಗೊಂಡಿದ್ದಾರೆ ಅವರು ನಮ್ಮ ಹಿಂದೂ ಧರ್ಮದ ಬಗ್ಗೆ. ಅದ್ರ ಜೊತೆಲಿ ನಾವು ಇದ್ದೀವಿ. ಮತ್ತು ನಮ್ಮ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಿಂದ ಮತ್ತು ನಮ್ಮ ಒ ಬಿ ಸಿ ಕಡೆಯಿಂದ ಸುಮಾರು ಹೆಚ್ಚು ಕಡಿಮೆ ಏನಿಲ್ಲ ಅಂದರೆ ಒಂದು ಮೂವತ್ತೈದು ನಲ್ವತ್ತು ಕಾರುಗಳಲ್ಲಿ ನಾವು ಸಹ ಅವ್ರ ಜೊತೆ ಕೈಗೂಡಿಸ್ತಿದ್ದೀವಿ. ಅವ್ರು ಒಳ್ಳೆ ನಿರ್ಧಾರ ತಗೊಂಡಿದ್ದಾರೆ, ಇದು ಒಳ್ಳೆಯ ಅಭಿಪ್ರಾಯನೂ ಸರಿ.
ಈಗ ಧರ್ಮಸ್ಥಳ ಜೈನರದು ಅಂತ ಹೇಳ್ತಾರೆ.
ನಗುವಂಥ ಪ್ರಮೇಯ ಬರುತ್ತೆ. ಯಾಕೆಂದರೆ ಧರ್ಮಸ್ಥಳ ಜೈನರದ್ದು ಇದಾಗಿದ್ದಿದ್ರೆ ನಮ್ಮ ಆ್ಯಕ್ಚುಲಿ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಅಂತ ಆ್ಯಕ್ಚುಲಿ ಧರ್ಮಸ್ಥಳದ ಜೈನರು ಆಗಂಗಿದ್ರೆ ನಮ್ಮ ಧರ್ಮಸ್ಥಳದಿಂದ ಹಿಂದೂ ಧರ್ಮನ ಹೆಂಗೆ ಕಾಪಾಡ್ತಿದ್ದಾರೆ ಅಂತ ಅವರು ಇಡೀ ಜಗತ್ತಿಗೆ ಗೊತ್ತಿದೆ. ಯಾಕಂದರೆ ಈಗ ನನ್ನ ವ್ಯಾಪ್ತಿಯಲ್ಲೇ ತಗೊಳ್ಳಿ, ಹೆಚ್ಚು ಕಡಿಮೆ ಸುಮಾರು ದೇವಸ್ಥಾನಗಳು ಇಡೀ ಕರ್ನಾಟಕ ರಾಜ್ಯದಂತ ಎಲ್ಲ ದೇವಸ್ಥಾನಗಳು ಟ್ರಸ್ಟ್ ಟ್ರಸ್ಟ್ಗಳಿರ್ಬೋದು, ಇನ್ನೊಂದಿರ್ಬೋದು, ದೇವಸ್ಥಾನದ ವತಿಯಿಂದ ಎಲ್ಲ ಹಿಂದೂ ದೇವಾಲಯಗಳಿಗೆ ಸುಮಾರು ದುಡ್ಡು ಕೊಟ್ಟಿದ್ದಾರೆ ವೀರೇಂದ್ರ ಹೆಗ್ಗಡೆಯವರು. ಮತ್ತು ಅದಲ್ಲದೆ ಮಹಿಳೆಯರ ಸಬಲೀಕರಣ ಆಗಲಿ, ರೈತರುಗಳಿಗೆ ಉದ್ಧಾರ ಆಗಲಿ, ರೈತರುಗಳೆಲ್ಲ ಒಳ್ಳೆ ಇದಾಗಲಿ ಅಂತ ಏನು ಹಾಲಿನ ಡೈರಿಗಳು ಎಲ್ಲೆಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲೇ ಹಾಲಿನ ಡೈರಿ ಕಟ್ಟಿರಲಿ, ಹಾಲಿನ ಡೈರಿಗೆಲ್ಲ ಎರಡೆರಡು ಲಕ್ಷ ಅನುದಾನ ಸಹ ಕೊಟ್ಟವ್ರೆ. ಸಾಲದಿದ್ದಕ್ಕೆ ಅವ್ರದ್ದು ಮಹಿಳಾ ಒಂದೇನು ಸಬಲೀಕರಣ ಆಗಲಿ ಅಂತ ಅಂದ್ಬಿಟ್ಟು ಧರ್ಮಸ್ಥಳ ಸಂಘಗಳು ಹಳ್ಳಿ ಹಳ್ಳಿಲೂ ಇಷ್ಟೊಂದೆಲ್ಲ ಇದ್ದು ದೇವಸ್ಥಾನಗಳಿಗೆ ಇಷ್ಟೊಂದು ಸಪೋರ್ಟ್ ಮಾಡ್ತಿರೋಂಥ, ಹಿಂದೂ ದೇವಾಲಯಗಳಿಗೆ ಸಪೋರ್ಟ್ ಮಾಡ್ತಿರೋಂಥವ್ರನ್ನ ಸೊ ನೀವು ಜೈನರು ಅಂತ ಹೇಳೋದ್ರಲ್ಲಿ ಏನು ಅರ್ಥ ಇದೆ ಇದರಲ್ಲಿ?
ಹ್ಮ್. ಈಗ ಧರ್ಮಸ್ಥಳನ ಸರ್ಕಾರದ ಒಂದು ಒತ್ತಡ ಹ್ಮ್.
ಏನಕ್ಕೆ ತಗೋತೀರಪ್ಪ ಸರ್ಕಾರಕ್ಕೆ?
ಹ್ಮ್.
ಸರ್ಕಾರಕ್ಕೆ ತೊಗೊಂಡಿರೋಂಥ ಇದರಲ್ಲಿ ಏನೇನು ಮಾಡಿದ್ದೀರಾ? ಸರ್ಕಾರಕ್ಕೆ ತೊಗೊಂಡು ನೀವು ಮುಜರಾಯಿ ಮಾಡೋದು ಅದು ಮಾಡೋದು ಏನು ಅವಶ್ಯಕತೆ ಇದೆ? ಅದಕ್ಕಿಂತ ನೂರಾರು ಸಾವಿರಾರಷ್ಟು ಆ ವ್ಯವಸ್ಥೆನ ಸೊ ಧರ್ಮಸ್ಥಳ ಸಂಸ್ಥೆರೇ ಕಲ್ಪಿಸ್ತಾ ಇರ್ಬೇಕಾದ್ರೆ ಇಡೀ ರಾಜ್ಯಕ್ಕೆ, ಕರ್ನಾಟಕ ರಾಜ್ಯದ ದೇವಸ್ಥಾನಗಳಿರ್ಬೋದು, ಹಾಲ್ ಡೈರಿ ಇರ್ಬೋದು, ಸಂಘ ಸಂಸ್ಥೆ, ಮಹಿಳಾ ಸಂಘ ಸಂಸ್ಥೆಗಳಿರ್ಬೋದು, ಇಂಥವಕ್ಕೆಲ್ಲ ಅವರೇ ಕಲ್ಪಿಸ್ತಿರುವಾಗ ನೀವು ತಗೊಂಡು ಮಾಡೋದೇನಿದೆ? ನೀವು ತಗೊಂಡು ಮಾಡಿದ್ರೆ ನೀವು ಕೊಡ್ತೀರಾ ಎಲ್ಲ ಹಜ್ಗೋ, ಇಲ್ಲಾಂದರೆ ಮತ್ತೆ ಯಾವುದೋ ಒಂದು ಕ್ರಿಶ್ಚಿಯನ್ ಧರ್ಮಕ್ಕೋ ಕೊಡ್ತೀರಾ? ಅವ್ರು ಹಿಂದೂ ಧರ್ಮಕ್ಕೆ ಮಾಡ್ತವ್ರೆ, ಹಿಂದೂ ಧರ್ಮದಲ್ಲೇ ಇದ್ದಾರೆ, ಅವ್ರಿಗೆ ಒಳ್ಳೇದಾಗಲಿ, ಒಳ್ಳೇದಾಗತ್ತೆ.
ಹ್ಮ್.
ಈಗೇನು ಇಲ್ಲಿ ನಾವೇನು ಅಲ್ಲಿ ತನಿಖೆ ನಡೀತಿದ್ದಾರೆ, ತನಿಖೆ ಮಾಡ್ತಿರೋ ಎಸ್ ಐ ಟಿ ಮಾಡ್ತಾರೆ. ಇವರೆಲ್ಲ ಏನಕ್ಕೆ ಮಾತಾಡ್ಬೇಕು? ಎಸ್ ಐ ಟಿ ತೀರ್ಮಾನ ಮಾಡುತ್ತೆ ಯಾರು ತಪ್ಪಿದೆ ಯಾರು ಸರಿ ಇದೆ ಅಂತ.
ಹ್ಮ್.
ಸುಮಾರು ಏನಿಲ್ಲ ಅಂದರೆ ಹದಿನಾರರಿಂದ ಹದಿನೇಳು ಗುಂಡಿಗಳು ನಗ್ದವ್ರೆ. ಆಗದಿರೋ ಗುಂಡಿಗಳಲ್ಲಿ ಎಲ್ಲೂ ಸಹ ಸಿಕ್ಕಿಲ್ಲ. ಅದ್ಯಾವುದೋ ಒಂದು ಗುಂಡಿಲಿ ಸಿಕ್ತಿರೋ ಸೌಜನ್ಯ ಸೌಜನ್ಯ ಅಂತಾರೆ, ಅದೊಂದು ಸಿಕ್ಕಿರೋ ಯಾವುದೋ ಒಂದು ಬೋನ್ ಸಿಕ್ಕಿರೋದು, ಯಾವುದೋ ಮೂಳೆ ಸಿಕ್ಕಿರೋದು, ಅದು ಬಂದು ಪುರುಷಂದು. ಸೊ ಯಾಕೆ ಈ ಥರ ಎಲ್ಲ ಅಪಪ್ರಚಾರ ಮಾಡ್ತಾರೆ ನಮ್ಮ ಇದಕ್ಕೆ? ಏನಂದರೆ ನಮ್ಮ ಧರ್ಮನ ಹದಗೆಡಿಸ್ಬೇಕು ಅಂತ, ಹಿಂದೂ ಧರ್ಮನ ಹದಗೆಡಿಸ್ಬೇಕು ಅಂತ ಕೆಲವು ಕಿಡಿಗೇಡಿಗಳು ಮಾಡ್ತಿರೋ ಕುತಂತ್ರವೇ ಹೊರತು ಧರ್ಮಸ್ಥಳದಲ್ಲಿ ಇದರಲ್ಲಿ ಯಾವ ಪಾತ್ರನೂ ಇಲ್ಲ. ಇದರಲ್ಲಿ ನಮ್ಮ ಶಾಸಕರು ತಗೊಂಡಿರೋಂಥ ನಿರ್ಧಾರ ಕರೆಕ್ಟಾಗಿದೆ. ಅವ್ರ ಜೊತೆಲೆಲ್ಲ ನಾವಿದ್ದೀವಿ. ವೀರೇಂದ್ರ ಧರ್ಮಸ್ಥಳ, ಆ ವೀರೇಂದ್ರ ಹೆಗ್ಡೆಯವ್ರ ಜೊತೆ ನಾವಿದ್ದೀವಿ, ಧರ್ಮ ಧರ್ಮಸ್ಥಳದವ್ರ ಜೊತೆ ನಾವಿದ್ದೀವಿ. ಸೊ ನಾವು ಸಹ ರ್ಯಾಲಿಲಿ ಭಾಗ ಭಾಗಗೊಳಿಸ್ತಾ ಇದ್ದೀವಿ. ಸೊ ಅದರಿಂದ ಧರ್ಮಸ್ಥಳನ ಸೊ ಏನೇ ಆಗಿರಲಿ ನಮ್ಮ ಧರ್ಮನ ಯಾರೂ ಕಳೆಯೋಕ್ಕಾಗಲ್ಲ. ಧರ್ಮೋ ರಕ್ಷಿತ ರಕ್ಷಿತಃ ಅಂತ. ಸೊ ಧರ್ಮ ನಮ್ಮ ಧರ್ಮನ ದೇವ್ರು ಕಾಪಾಡೇ ಕಾಪಾಡ್ತಾನೆ ಅಂತ ನಂಬಿಕೆ ನನ್ನಲ್ಲಿದೆ, ಆ ವಿಶ್ವಾಸನೂ ಇದೆ.